Gadag ಜಿಲ್ಲೆ ರೋಣ ತಾಲೂಕು ಅಬ್ಬಿಗೇರಿ ಗ್ರಾಮದಲ್ಲಿ ಮೂರನೇ ದಿನದ ದಸರಾ ಮಹೋತ್ಸವದ ಸಮ್ಮೇಳನ ಕಾರ್ಯಕ್ರಮ ನೆರವೇರಿತು. ಹೌದು, ತುಳಿದು ಬದುಕಬೇಡ, ತಿಳಿದು ಬದುಕು. ರಂಭಾಪುರ ಶ್ರೀಗಳು ಮಾನವನು ಇನ್ನೊಬ್ಬರ ನೋಡಿ ಅಸೂಯೆ ಪಡಬೇಡ, ಇನ್ನೊಬ್ಬರ ಜೀವನ ಸಂತೋಷದಾಯಕ ನಡೆಯಲಿ, ಎಲ್ಲರೂ ನಮ್ಮವರೇ, ಎಲ್ಲವೂ ನನ್ನದೇ ಎಂದು ಅರಿತು ನಡೆದಾಗ ಶಿವನ ಕೃಪೆಗೆ ಪಾತ್ರರಾಗಲು ಸಾಧ್ಯ ಎಂದು ರಂಭಾಪುರಿ ಮಠದ ಶ್ರೀಗಳು ತಮ್ಮ ಆಶೀರ್ವಚನ ನೀಡಿದರು. ಸಭೆಯಲ್ಲಿ ಅಬ್ಬಿಗೇರಿ ಹಿರೇಮಠ ಹೊಸಮಠದ ಶ್ರೀಗಳು, ಅದೇ ರೀತಿ ಹರಚರ ಶ್ರೀಗಳು, ಕರ್ನಾಟಕ ರಾಜ್ಯ ಗೃಹ ಸಚಿವರಾದ ಜಿ ಪರಮೇಶ್ವರ್ ಅವರು, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಹಾಗೂ ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್, ರೋಣ ಮತಕ್ಷೇತ್ರದ ಶಾಸಕರಾದ ಜಿಎಸ್ ಪಾಟೀಲ್, ನವಲಗುಂದ ಮತಕ್ಷೇತ್ರದ ಶಾಸಕರಾದ ಎನ್ಎಚ್ ಕೋನಾರೆಡ್ಡಿ, ಗಡ್ಡದೇವರ ಮಠ ಮಾಜಿ ಶಾಸಕರು, ಮಾಜಿ ಶಾಸಕರಾದ ಬಿಆರ್ ಯಾವಗಲ್ ಹಾಗೂ ಸಕಲ ಸದ್ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, NKST4 news, Ron.
ಹೇಳಿದ ಮೇಲೆ ನಾನು ಸಿದ್ದರಬೆಟ್ಟದ ಒಂದು ಕಾರ್ಯಕ್ರಮದಲ್ಲಿ ನನಗೆ ಆದೇಶ ಮಾಡಿದರು, ನೀವು ಮುಂದಿನ ಶರನ್ನವರಾತ್ರಿಯ ಕಾರ್ಯಕ್ರಮಕ್ಕೆ ಭಾಗವಹಿಸಲೇಬೇಕು, ನನಗೆ ಬಹಳ ಸಂತೋಷ ಆಗ್ತದೆ ನಿಮಗೆ ನೀವು ಬಂದರೆ ಅಂತ ಹೇಳಿ ನನಗೆ ಅವರು ಆದೇಶ ಮಾಡಿದರು. ನಾನು ಅವತ್ತು ಪೂಜ್ಯರಿಗೆ ಮಾತು ಕೊಟ್ಟಿದ್ದೆ, ನಾನು ಏನೇ ಕಾರ್ಯಕ್ರಮ ಇರಲಿ ಈ ಬಾರಿ ನಾನು ತಪ್ಪಿಸ್ಕೊಳ್ಳೋದಿಲ್ಲ ಬುದ್ಧಿ, ಖಂಡಿತವಾಗಿ ನಾನು ಬಂದೇ ಬರ್ತೇನೆ ಅಂತ ಹೇಳಿ ನಾನು ಮಾತು ಕೊಟ್ಟಿದ್ದೆ. ಅದರಂತೆ ಇವತ್ತು ನಡ್ಕೊಂಡಿದ್ದೇನೆ. ಸರ್ಕಾರದ ಅನೇಕ ಕಾರ್ಯಕ್ರಮಗಳ ಒತ್ತಡ ಇದ್ರೂ ಕೂಡ ನಾನು ಇವತ್ತು ಪರಮ ಪೂಜ್ಯರಿಗೆ ನನ್ನ ಗೌರವ ಸಮರ್ಪಣೆ ಮಾಡಬೇಕು ಅಂತ ಹೇಳಿ, ನನ್ನ ಭಕ್ತಿಯನ್ನ ಸಮರ್ಪಣೆ ಮಾಡಬೇಕು ಅಂತ ಹೇಳಿ.